ಅನಧಿಕೃತ ಲೇಔಟ್ನಲ್ಲಿ ಮನೆ ಕಟ್ಟಿದ್ದರೆ ತಕ್ಷಣ ಜಪ್ತಿ. ಸರ್ಕಾರದಿಂದ ಖಡಕ್ ಆದೇಶ. ರಾಜ್ಯ ಸರ್ಕಾರ ಅನಧಿಕೃತ ಬಡಾವಣೆ ನಿರ್ಮಾಣದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ನಿರ್ಧರಿಸಿದ್ದು, ಇನ್ನು ಮುಂದೆ ಸಕ್ಷಮ ಪ್ರಾಧಿಕಾರದ ಅನುಮತಿ ಇಲ್ಲದೆ ನಿರ್ಮಿತ ಲೇಔಟ್ಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದೆ. ಸಕ್ಷಮ ಪ್ರಾಧಿಕಾರದ ಅನುಮತಿ ಇಲ್ಲದ ಲೇಔಟ್ಗಳಿಗೆ ಮುಟ್ಟುಗೋಲು, ತಹಶೀಲ್ದಾರ್ ಮತ್ತು ಡಿಸಿಗೆ ನೇರ ಹೊಣೆಗಾರಿಕೆ. ಬೆಂಗಳೂರು: ಕಳೆದ ಡಿಸೆಂಬರ್ ಮತ್ತು ಈ ಏಪ್ರಿಲ್ನಲ್ಲಿ ಸುಪ್ರೀಂ ಕೋರ್ಟ್ ಸರ್ಕಾರವನ್ನು ಎಚ್ಚರಿಸಿದ್ದು, ಅನಧಿಕೃತ ಬಡಾವಣೆಗಳ ಕುರಿತು ಖಡಕ್ ಸೂಚನೆ ನೀಡಿದೆ. ಈ ಹಿನ್ನೆಲೆಯಲ್ಲಿ ಬಡಜನ ಹಾಗೂ ಮಧ್ಯಮ ವರ್ಗದ ಜನರು ಪುನಃ ಶೋಷಣೆಗೆ ಒಳಗಾಗದಂತೆ ರಾಜ್ಯ ಸರ್ಕಾರವು ಇಷ್ಟು ಗಂಭೀರ ತೀರ್ಮಾನ ತೆಗೆದುಕೊಂಡಿದೆ. ಇನ್ನು ಮುಂದೆ ಯಾವುದೇ ಜಿಲ್ಲೆಯಲ್ಲಿ ಸಕ್ಷಮ ಪ್ರಾಧಿಕಾರದ ಅನುಮತಿ ಇಲ್ಲದೆ ಹೊಸ ಬಡಾವಣೆ ನಿರ್ಮಾಣ ಮಾಡುವುದನ್ನು ಸರ್ಕಾರ ಸಂಪೂರ್ಣವಾಗಿ ನಿಷೇಧಿಸಿದೆ. ಈ ಸಂಬಂಧ ಜಿಲ್ಲಾಧಿಕಾರಿ ಮತ್ತು ತಹಶೀಲ್ದಾರ್ಗಳಿಗೆ ನೇರವಾಗಿ ಕಾನೂನುಬದ್ಧ ಹೊಣೆಗಾರಿಕೆ ನಿಗದಿಯಾಗಿದ್ದು, ಸೂಚನೆ ಮೀರಿ ನಡೆದುಕೊಂಡರೆ ಶಿಸ್ತು ಕ್ರಮ ಖಚಿತವೆಂದು ಎಚ್ಚರಿಸಲಾಗಿದೆ. ಗ್ರಾಮ ಪಂಚಾಯಿತಿಗಳು ಹಾಗೂ ನಗರ ಸ್ಥಳೀಯ ಸಂಸ್ಥೆಗಳ ಪಾಲಿಗೂ ಇನ್ನು ಮುಂದೆ ಪರಸ್ಪರ ಜವಾಬ್ದಾರಿ ತಳ್ಳಾಟ ಸಾಧ್ಯವಾಗದು. ಅನಧಿಕೃತ ಲೇಔಟ್ಗಳು ಸಾರ್ವಜನಿಕ ಜೀವನವನ್ನು ತ್ರಿಶಂಕು ಸ್ಥಿತಿಗೆ ತರುವಂತೆ ಮಾಡುತ್ತವೆ. ನಕ್ಷೆ ಮಂಜೂರಾತಿ ಇಲ್ಲದ ಮನೆಗಳಿಗೆ ಸಾಲ ಸೌಲಭ್ಯ ಅಥವಾ ಮೂಲಸೌಕರ್ಯಗಳಿಲ್ಲ. ಈ ಕಾರಣ ಜನರು ಪೂರ್ತಿ ಜೀವನ ಕಷ್ಟಪಡುವ ಸ್ಥಿತಿಗೆ ತಲುಪುತ್ತಾರೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮಾಧ್ಯಮವೊಂದಕ್ಕೆ ನೀಡಿದ ಮಾಹಿತಿ ಪ್ರಕಾರ, ಮೇ ಮೂವತ್ತರಂದು ಸುಪ್ರೀಂ ಕೋರ್ಟ್ ಹೊಸದಾಗಿ ಮತ್ತೊಂದು ಸೂಚನೆ ನೀಡಿದೆ. ಇದರ ಅನ್ವಯ ರಾಜ್ಯಾದ್ಯಂತ ಎಲ್ಲರೂ ಕಾನೂನು ಪ್ರಕಾರವೇ ಲೇಔಟ್ಗಳನ್ನು ಅಭಿವೃದ್ಧಿಪಡಿಸಬೇಕು. ಇಲ್ಲದಿದ್ದರೆ ಆ ಆಸ್ತಿಯನ್ನು ಸರ್ಕಾರ ಸ್ವಾಧೀನಪಡಿಸಿಕೊಳ್ಳಲಿದೆ ಎಂದಿದ್ದಾರೆ. ಅನಧಿಕೃತ ಲೇಔಟ್ಗಳಲ್ಲಿ ಸಿಎ ನಿವೇಶನ, ಪಾರ್ಕ್, ರಸ್ತೆ ಅಥವಾ ಸಾರ್ವಜನಿಕ ಮೂಲಸೌಕರ್ಯಗಳಿಲ್ಲ. ಜನರ ಆರೋಗ್ಯ, ಮಕ್ಕಳ ಶಿಕ್ಷಣ, ಸುರಕ್ಷತೆ ಎಲ್ಲವನ್ನೂ ದುರ್ಬಲಗೊಳಿಸುತ್ತದೆ. ಈ ಲೇಔಟ್ಗಳಲ್ಲಿ ಮನೆಯು ಕಟ್ಟಿದರೂ ಸಾಲ ಸಿಗಲ್ಲ, ನಕ್ಷೆ ಮಂಜೂರಾತಿ ಸಿಗಲ್ಲ ಮತ್ತು ಅಧಿಕಾರಿಗಳಿಂದ ಪ್ರತಿಸಾರಿ ಹಣ ಕೀಳುವ ಸಂದರ್ಭ ಬರುತ್ತದೆ. ಈ ಆದೇಶದ ಮೂಲಕ ಬಿಲ್ಡರ್ಗಳು ಮಾಡುವ ಅಕ್ರಮ ಲಾಭದ ದಂಧೆಗೆ ಕಡಿವಾಣ ಹಾಕಲಾಗಿದ್ದು, ಶಿಸ್ತು ಕ್ರಮದ ಮೂಲಕ ಎಲ್ಲಾ ಅಧಿಕಾರಿಗಳಿಗೆ ನೇರವಾಗಿ ಮಾಹಿತಿ ನೀಡಲಾಗಿದೆ. ಬಡ ಮತ್ತು ಮಧ್ಯಮ ವರ್ಗದ ಜನರ ಕನಸುಗಳು ಶೋಷಣೆಗೆ ಗುರಿಯಾಗಬಾರದೆಂಬ ಉದ್ದೇಶ ಈ ಕ್ರಮದ ಹಿಂದೆ ಇದೆ ಎಂದು ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ.